ನೋಡಿ ಫ್ರೆಂಡ್ಸ, ಇದು ಎಳ್ಳಿನ ಬರ್ಫಿ ಹ್ಯಾಂಗೆ ರೆಡಿ ಆಗಿದೆ ಅಂತ, ಇದು ಯಾವ ರೀತಿ ಮಾಡ್ಬೇಕು, ಹ್ಯಾಂಗೆ ಮಾಡ್ಬೇಕಂತ ನಿಮ್ಗೆ ತೋರಿಸ್ತೀನಿ, ನೋಡ್ಕೊಂಡು ಬರಾಕತ್ತೀರಿ. ಇದು ಭಾಳ ಹುಡುಗರಿಗೆ ಹಾಕಿದ್ರೆ ಭಾಳ ಚಲೋ ಇರ್ತದೆ. ಮತ್ತು ಬಿಸಿ ಬಿಸಿ ಆದ ಯಾವಾಗಂದ್ರೂ ನಮ್ಮ ಹುಡುಗರಿಗೆ ಮಾಡ್ಬೇಕು ಹಾಕ್ಬೇಕಂದ್ರೆ ಯಾವಾಗೂ ನಾವು ಮಾಡಿ ಹಾಕಬೇಕು ಈ ಥರ ಎಳ್ಳಿಂದ ಬರ್ಫಿನ. ಇಲ್ಲಿ ನೋಡಿ, ಈ ಥರ ಬರ್ಫಿನ ಭಾಳ ಟೇಸ್ಟ್ ಆಗುತ್ತೆ. ಯಾವಾಗಲೂ ನೀವು ಮಾಡ್ಕೋಬೋದು. ಹ್ಯಾಂಗೆ ಮಾಡೋದಂತ ಬನ್ನಿ ಫ್ರೆಂಡ್ಸ, ನೋಡ್ಕೊಂಡು ಬರೋಣ. ಹಲೋ ಫ್ರೆಂಡ್ಸ, ನೋಡಿ ನಾನು ಇಲ್ಲಿ ಎಳ್ಳು ತಗೊಂಡಿನಿ. ಎಳ್ಳು, ಇಲ್ಲಿ ಬೆಲ್ಲ, ಮತ್ತು ಇಲ್ಲಿ ಶೇಂಗಾ, ಮತ್ತು ಇಲ್ಲಿ ಎಣ್ಣೆ, ಇಷ್ಟು ನಾಲ್ಕು ಐಟಮ್ ತಗೊಂಡಿನಿ ನಾನು. ಇದರ್ದ ಇದು ಮಾಡಿ ಬರ್ಫಿ ಮಾಡ್ಬೇಕಂತ ಮಾಡೀನಿ. ಅದು ಹ್ಯಾಂಗೆ ಮಾಡ್ತೀನಿ ಅಂತ ನಿಮ್ಗೆ ತೋರಿಸ್ತೀನಿ. ಇವತ್ತು ಮಧ್ಯಾಹ್ನಕ್ಕೆ ಲಾಗ್ನ ಸ್ಟಾರ್ಟ್ ಮಾಡಿ ನೋಡಿ. ಇವತ್ತು ಮನ್ಯಾಗ ಇದ್ದೀನಿ. ಮನ್ಯಾಗ ಯಾಕಂದ್ರೆ ಇಲ್ಲಿ ನೋಡಿ ಜೋಳ ಹಾಕಿದೆವು ಒಣಗ್ಲಾಕ, ಬಿಸಿಲಾಗ ಒಣಗ್ಲಾಕ ಜೋಳ ಹಾಕಿದ್ದೀನಿ. ಅದ್ರ ಸಲಾಗ ನಾನು ಇವತ್ತು ಮನ್ಯಾಗೆ ಇದ್ದೀನಿ. ಹಾಂ ಹಾಂ ಹೂ ಬರ್ಜು. ಬಿಸಿಲಂದ್ರೆ ಭಾಳ ಅದ, ನಿನ್ನೆ ಮಳೆ ಆಗ್ಯದ, ಅದಕ್ಕೆ ಇವತ್ತು ಬಿಸಿಲು ಭಾಳ ಆದ ಕಿಸಿನ್ ಜೋಳ ಹಾಕಿದ್ದೀನಿ ಒಣಗ್ಲಾಕ. ಅದು ಪೌಡ್ರ್ ಮಿಕ್ಸ್ ಮಾಡಿ ಕಿಸಿನ ಡಬ್ಬಿ ಒಳಗೆ ತುಂಬೇಕ. ಇಲ್ಲಿ ನೋಡಿ, ನಾನು ಇವತ್ತು ಇದು ರೆಸಿಪಿ ಅಂದರೆ ಭಾಳ ಚಲೋ ಹತ್ತದ ಇದು. ಅದ ಬರ್ಫಿ ಮಾಡ್ಬೇಕಂತ ಮಾಡಿ ನೋಡಿ. ಗಪ್ರ ಅರುಸ್ ಗಪ್ಪ. ಈಗ ನೋಡಿ ಹಂಚಿನ ಇಡಾಕತ್ತೀನಿ. ಇದು ಸ್ವಲ್ಪ ಬಿಸಿ ಆಗ್ಬೇಕ. ಇಲ್ಲಿ ನೋಡಿ, ಇಷ್ಟೊಂದು ಎಳ್ಳ ಎಲ್ಲ ಹಸನ್ ಮಾಡ್ಕೊಂಡಿನಿ, ಬೆಲ್ಲನ ಎಲ್ಲ ಹೊಡೆದ್ ಕಿಸಿನ್ ಹಿಂಗೆ ಇಟ್ಕೊಂಡಿನಿ. ಈಗ ನಾನು ಬರ್ಫಿ ಹೆಂಗೆ ಮಾಡ್ತೀನಿ ಅಂತ ನಿಮ್ಗೆ ತೋರಿಸ್ತೀನಿ. ಬಿಸಿ ಆಗ್ಯದ. ಈಗ ನೋಡಿ ಎಳ್ಳನ್ನ ಹಾಕ್ಲಾಕತ್ತೀನಿ ನೋಡಿ. ಇದನ್ನ ಚೆನ್ನಾಗಿ ಹುರ್ಕೋಬೇಕ.
ಇದೆಲ್ಲ ಚಟ ಚಟ ಅಂತ ಎಲ್ಲ ಈ ಕಡೆ ಈ ಕಡೆ ಸುಡುತ್ತೆ, ಎಲ್ಲ ಹೋಗುತ್ತೆ ನೋಡಿ. ಹ್ಯಾಂಗ ಹರ್ಲಾಕತ್ತದ. ನಾವು ಸರ್ಕಾನೆ ಅದಕ್ಕ ತಿರ್ಗಿಸ್ಬೇಕ. ಇದನ್ನ ಚೆನ್ನಾಗಿ ಕೆಂಪು ಕಲರ್ ಬರುವವರೆಗೂ ಸುಡ್ಕೋಬೇಕು ಇದನ್ನ. ಮತ್ತ ಜೋಳ ಎಲ್ಲ ಪೌಡರ್ ಹಾಕಿಸಿನ್ ಡಬ್ಬಿ ಒಳಗ್ ತುಂಬಿಕಿಸಿನ್ ಮತ್ತೆ ಹೊಲಕ್ ಹೋಗ್ಬೇಕು ನಾನು. ನೋಡಿ ಹ್ಯಾಂಗ ಹುರ್ಕೋತ್ ಬರಾಕತ್ತಿದೆ. ಒಂದ್ ಸ್ವಲ್ಪ ಸ್ವಲ್ಪ ಕಲರ್ ಬರ್ಲಾಕತೈತಿ ನೋಡಿ, ಕೆಂಪ್ ಕಲರ್. ಹ್ಯಾಂಗ ಸು ಎಲ್ಲಾ ಸುರಿಲಾಕತ್ತದ ನೋಡಿ. ನಿನ್ನೆ ಸ್ವಲ್ಪ ಮಳಿ ಆಗ್ಯದ, ಇವತ್ತಂದ್ರೆ ಬಾಳ ಬಿಸಿಲು ಬಿಡಾಕತ್ತದ. ಇಲ್ಲಿ ನೋಡಿ ಫ್ರೆಂಡ್ಸ, ಒಂದ್ ಸುಡಿದ್ರೆ ಕೆಂಪು ಕಲರ್ ಬರಾಕತ್ತಿದೆ. ಇದನ್ನ ಚೆನ್ನಾಗಿ ಸುಡ್ಕೋಬೇಕ. ನೋಡಿ ಎಲ್ಲ ಕೆಂಪಗಾಗಿದೆ ನೋಡಿ. ಆ ಬಿಸಿಲಂದ್ರೆ ಬಾಳ ಬಡಿಲಾಕತ್ತದ, ಅದ್ರ ಸಲ್ಯಾಗ ನನಗ ಒಲಿ ಮ್ಯಾಲ ಕಾವ್ ಹತ್ತಾಕತ್ತದ. ಈಗ ನೋಡಿ ನಾನ್ ತೆಗಿತೀನಿ ನೋಡಿ, ಇದು ಒಂದ್ ಪ್ಲೇಟ್ ಒಳಗ್ ತಕ್ಕೋತಾ ಇದೀನಿ. ಇದು ನೋಡಿ ಈ ತರ ಹುರ್ಕೋಬೇಕ. ಈಗ ನಾನು ಹಂಚನ ತೆಗಿತೀನಿ. ಒಂದ್ ಕಡಾಯಿ ತಗೊಂಡಿನಿ.
ಒಂದು ಕಡಾಯಿ ಒಳಗ ಇಷ್ಟೊಂದು ಬೆಲ್ಲ ಹಾಕೋಬೇಕು. ನಮ್ಗೆ ಎಷ್ಟು ಬೇಕೋ ಅಷ್ಟೊಂದು ಬೆಲ್ಲನ ಹಾಕೋಬೇಕು. ಈಗ ಎಣ್ಣೆ ಹಾಕೋಬೇಕು. ಒಲಿ ನೋಡಿ ನಮ್ಮ ಆರುಷ ಎಲ್ಲ ಮುರ್ದಾನ. ಈ ಬೆಲ್ಲದ ಪಾಕ ಮಾಡ್ಕೋಬೇಕಿದ್ರ ಉಪೇ ಅರುಷ್ ಗಪ್ನಿ ಗಂಟುಗಳು ಎಲ್ಲ ಕರಸ್ಕೋಬೇಕ. ಆ ಥರ ಪಾಕನ ರೆಡಿ ಮಾಡ್ಕೋಬೇಕು ನೋಡಿ. ಅರುಷ್ ಗಪ್. ನೋಡಿ ಫ್ರೆಂಡ್ಸ, ಈ ಥರ ಪಾಕ ರೆಡಿ ಮಾಡ್ಕೋಬೇಕ. ಅದ್ರೊಳಗ ಎಳ್ಳನ್ನ ಈಗ ಹಾಕೋತಾ ಇದೀನಿ ನೋಡಿ. ಎಳ್ಳು ಒಂದು ಸುಡ್ಲಾಕತ್ತ ಕೈನ ಪಕಡ್ಲೆ ಆಗೋಲ್ಲ, ಫುಲ್ ಪಕಡ್ಲಾಗ ನೋಡಿ. ಈ ಥರ ಮಿಕ್ಸ್ ಮಾಡಿ ಇದು ಶೇಂಗಾದ ಒಂದು ಸ್ವಲ್ಪ ಹಾಕೋತಾ ಇದೀನಿ ನೋಡಿ. ತೆಲ್ಲ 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 ಹ್ಞೂ ಇನ್ನೊಂದು ಸ್ವಲ್ಪ ಬಿಸಿ ಮಾಡ್ಕೋಬೇಕ. ಕಲಾಗಿ ದೇವುಡ ಇರಲಿ.
ಇಲ್ಲಿ ನೋಡಿ, ಈ ತರ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ಪ್ಲೇಟ್ ತಗೊಂಡಿನಿ ಒಂದ. ಪ್ಲೇಟ್ ಒಳಗ ಎಣ್ಣಿನ ಹಾಕೋತಾ ಇದ್ದೀನಿ. ಎಲ್ಲ ಹಿಂಗೆ ಹಚ್ಕೋಬೇಕ. ಈಗ ಇದ್ರೊಳಗ ಹಾಕೋಬೇಕು. ಇದಕ್ಕೆ ಏನ್ ಮಾಡ್ಕೋಬೇಕು, ಬಿಸಿ ಇದ್ದಾಗೆ ಎಲ್ಲಾನ ಇದು ಇಲ್ಲ ಚಾಕು ಎಲ್ಲ ಪ್ಲೇಟ್ ಒಳಗ ಹಿಂಗೆ ಮಾಡ್ಕೋಬೇಕ. ನೋಡಿ, ಈಗ ಏನ್ ಮಾಡ್ಕೋಬೇಕ, ಕಟ್ ಮಾಡ್ಕೋಬೇಕು ಪೀಸ್ ಪೀಸ್. ಇದು ಥಂಡ ಆದ ಆದಂತ್ರೆ ಕಟ್ ಆಗಲ್ಲ, ಬಿಸಿ ಇದ್ದಾಗೆ ಕಟ್ ಮಾಡ್ಕೋಬೇಕು ಇದು. ನೋಡಿ, ರೆಡಿ ಆಗಿದೆ. ಇಲ್ಲಿ ನೋಡಿ ಹಂಗಾಗಿದೆ ಅಂತ. ಬಿಸಿ ಬಿಸಿ ಎಳ್ಳಿಂದ ಬರ್ಫಿನ ರೆಡಿ ಆಗಿದೆ ನೋಡಿ. ನಾನು ಈ ಮೂರೇ ಐಟಮ್ ಹಾಕಿ ಮಾಡೀನಿ. ಯಾವ ಥರ ಕಾಣಿಸ್ತಾ ಇದೆ ನೋಡಿ. ನೋಡಿ ಫ್ರೆಂಡ್ಸ್, ನಾನು ಬರ್ಫಿ ಮಾಡಿದ ಹೆಂಗಾಗಿದೆ ಅಂತ ಈಗ ನಾನು ಕಟ್ ಮಾಡ್ತೀನಿ. ಗೋಲುಗಪ್ ನೋಡಿ ಹೆಂಗಾಗಿದೆ ಅಂತ. ಈಗ ತಣ್ಣಗಾಗ್ಯದ. ಈ ಥರ ಚಾಕುಲೆ ಹಾಕೋತಾ ಇದೀನಿ ನೋಡಿ, ಪೀಸ್ ಪೀಸ್.
ಆದ್ರೆ ಬರಲಾಗ್ಯದ ನೋಡಿ, ತಳಗ ಹಾಕುತ್ತಾವು, ಎಲ್ಲ ಕಡೆ ಬಿಡಿಸ್ಕೋಬೇಕಾಗ್ತದ.
घर बना रहा है डीजे गाड़ी बना रहा सर, डीजे कार बना रहा
ನೋಡಿ, ಒಂದೊಂದು ಪೀಸ್ ಪೀಸ್.
डीजे गाड़ी बना हम्म दशक ना दंडिल कर ಒಂದ್ ದಂಡಿಲ್ ಕನಾಗು ಏನ್ ದಶಕ ನಡು ನಟಂಗ ಬಸ್ ಒಮ್ಮೆ ಟೇಪ್ ಮೇಲಾಕ ಒಮ್ಮೆ ಟೇಪ್ ಮೇಲಾಕ ಅಂದ್ ಲಾಡೆ ಹನು ಮುಂಡೋಕ ನಿಂತಿಗ.
ಇದು ಭಾಳ ಟೇಸ್ಟ್ ಆಗುತ್ತೆ ಟೇಸ್ಟ್ ಆಗುತ್ತೆ ಫ್ರೆಂಡ್ಸ್. ನೀವು ಮನ್ಯಾಗ ಮಕ್ಕಳಿಗೆ ಮಾಡ್ಕೊಡ್ರಿ, ಭಾಳ ರುಚಿಯಾಗಿದೆ ಇದು. ಮುಂಜಾನೆ ಬೆಳಗ್ಗೆ ಖಾಲಿ ಹೊಟ್ಟಿಲೆ ಇದನ್ನು ತಿನ್ಬೇಕ, ಆರೋಗ್ಯಕ್ಕೆ ಚಲೋ ಇರುತ್ತೆ ಇದು. ನೋಡಿ, ಒಂದೊಂದು ಶೇಂಗಾ ಕಾಳು ಇದು ಹೆಂಗೆ ಒಂದ್ ಬಂದಿದೆ ನೋಡಿ.
ಹಾ ಹೋದ್ಮೇಲೆ.
ನೋಡಿ ಫ್ರೆಂಡ್ಸ್, ಎಳ್ಳಿನ ಚ ಬರ್ಫಿನ ರೆಡಿ ಆಗಿದೆ ನೋಡಿ. ನಾನು ಯಾವ ಥರ ಮಾಡಿದೆ ಅಂತ ನೋಡ್ಕೊಂಡಿರಿ ನೀವು. ಇದೇ ಥರ ಮಾಡ್ಕಿಸಿ ನೀವು ತಿನ್ ಮನ್ಯಾಗ ತಿನ್ಬಹುದು. ಮಕ್ಕಳಿಗೆ ಹಾಕ್ಬೇಕಂದ್ರೆ ಭಾಳ ಚಲೋ ಅದ. ಮತ್ತು ಬೆಳಗ್ಗೆ ನಾವು ಖಾಲಿ ಹೊಟ್ಟೆ ತಿಂದಂದ್ರೆ ನಮಗೂ ಆರೋಗ್ಯಕ್ಕೆ ಚಲೋ ಇರ್ತಾವೆ ಇವು. ನೋಡಿ ಫ್ರೆಂಡ್ಸ್, ಇದು ಪುಡಿ ಹಾಕ್ಲಾಕತ್ತೀನಿ ನೋಡಿ ಜೋಳ ಒಳಗ. ಅಂದ್ರೆ ಅವು ಹುಳ ಹತ್ತಿದಿಲ್ಲ, ಅದ್ರ ಸಲುವಾಗಿ ಇದು ಪೌಡರ್ ಮಿಕ್ಸ್ ಮಾಡ್ಕಿಸಿನ ಜೋಳನ ಡಬ್ಬಿ ಒಳಗೆ ತುಂಬಲಾಕತ್ತೀನಿ.
ಟಂಗ್ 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 ಟಂಗ್.
ನೋಡಿ ಫ್ರೆಂಡ್ಸ, ಮೀನಾ ತಗೊಂಡಿನಿ. ಈಗ ಮೀನಾ ತೊಳಿಬೇಕಾ. ಜೋಳ ಅಂದ್ರೆ ಎಲ್ಲ ತುಂಬಿ ನೋಡಿ ಅಷ್ಟೇ ಉಳ್ದಾದ. ಈಗ ನಮ್ಮ ಅರ್ಪಿತಾ ತುಂಬಲಾಕತ್ತಾಳ ನೋಡಿ. ಡಬ್ಬಿ ಒಳಗೆ ಎಷ್ಟು ತುಂಬಿದೆ ಜೋಳ. ಎಲ್ಲ ಸಾಫ್ ಎಲ್ಲ ಮುಗಿಸ್ಬೇಕೀಗ. ಈ ವರ್ಷಿನ ಜೋಳ ಒಂದು ತುಸು ಕಪ್ಪಗಾಗ್ಯದ, ಕರ್ಗಾಗ್ಯದ, ಒಂದು ತುಸು ಕರ್ಗಿ ಆಗ್ಯದ. ಈ ವರ್ಷದ ಜೋಳ ಜಿಗಿ ಬಿದ್ದಿದಲ್ಲ, ಅದ್ರ ಸಲಾಗಿ ಇದು ಆಗ್ಯದ.